ಮಕ್ಕಳ ಎಲ್ಲಾರು ಓದ್ಕೋರಿ ಏನ, ನಾ ಕೆಲ್ಸಕ್ಕೆ ಹೋಗ್ತೀನಿ. ಜಗಳ ಗಿಗಳ ಮಾಡ್ಕೊಂತ ಕುಂದ್ರಬ್ಯಾಡಿ. ಪೂಜಾ ದೊಡ್ಡಕ್ಕಾಗಿ ತಂಗಿ ಮತ್ತು ತಮ್ಮನ್ ಚಂದಂಗೆ ನೋಡ್ಕೊಳ್ಳೋದು ಕಲಿ ಏನ, ನಿಂದ ನೀ ನಡ್ಸ್ಬೇಡ, ಅವ್ರಿಗೆಲ್ಲಾದ ಅವಾಜ್ ಮಾಡ್ಕೊಂಡು ಕುಂದ್ರಬೇಡ. ಅಲ್ ಬೇ ಅವ್ವ, ನಂದ ನನ್ನ ಆಡ್ತೀನಿ ಅಂತ ಯಾರಂದ್ರೆ ನಿನಗೆ? ಅವರ ಇಬ್ರು ಅಂದ್ರನ? ಸುಬ್ಬ್ಯಾರ ಸುಬ್ಬ ನೋಡ್ ಮತ್ತೆ ನನ್ನ ಬಗ್ಗೆ ಏನಾರ ಹಚ್ಚಿಟ್ರು ನೋಡ್ ಮತ್ತೆ ನಿಮ್ಮನ್ನ ಇಬ್ರು ಮತ್ತೆ ಬಡ್ದ ಬಿಡ್ತೀನಿ ನಾನು. ಜಗಳ ಮಾಡಬೇಡ ಅಂತ ಅನ್ನಾಕತ್ತೀನಿ ನಾನು, ಕೇಳಾಕತೈತಿ ನಿನಗ? ಆಯ್ತು ಆಳ್ಬೆ, ಕೇಳಾಕತೈತಿ ನನಗೆ. ನಾ ಏನು ಮಾಡಂಗಿಲ್ಲ ಅವ್ರ ಜಗಳ, ಅವ್ರ ಪಾಡಿಗೆ ಅವ್ರು ಬಿಟ್ಬಿಡ್ತೀನಿ. ಪ್ರಿಯಾ ನಡಿ, ಒಂದು ಗ್ಲಾಸ್ ನೀರು ತಂದ್ಕೊಂಡು ನಂಗೆ ಕುಡಿಯಾಕ, ನಂಗೆ ನೀರಡಿಕೆ ಭಾಳ ಆಗೈತಿ. ಅಕ್ಕ ನೀ ಬರೀ ಕುಂತ್ ಕುಂತಲೇ ಹೇಳ್ತೀಯಲ್ಲ, ಏನ್ ನಾನು ನಂಗೆ ಕುಂದ್ರಾಕ ಬಿಡಂಗಿಲ್ಲಲ್ಲ, ದಿನ ಹಂಗ ಮಾಡ್ತಿ. ಮಮ್ಮಿ ಹೋದ್ರೆ ಸಾಕು, ಅದು ತಗೊಂಬ ಇದು ತಗೊಂಬ ಅಂತ ನಂಗೆ ಹೇಳಿ ಹೇಳಿ ಸಾಕಾಗ್ಬಿಟ್ಟೈತಿ. ನಂಗೆ ತಂದು ತಂದು ಸಾಕಾಗ್ಬಿಟ್ಟೈತಿ ನಿನಗೆ. ಮಮ್ಮಿ ಹೋಗೋದೊಂದು ಸ್ವಲ್ಪ ಐದು ನಿಮಿಷ ಆಗಿರಂಗಿಲ್ಲ, ಅದು ತಗೊಂಬ ಪ್ರಿಯ, ಇದು ತಗೊಂಬ ಪಜ್ಜು, ಅದು ತಗೊಂಬ ಪ್ರಿಯ ಅಂತ ಚಾಲು ಮಾಡ್ಬಿಡ್ತಿ. ತಗೋ ನೀರು ಕುಡಿ. Good good good. ನೆತ್ತಿಗೇರಿತ್ತು ನೀರು, ಸ್ವಲ್ಪ ಚಂದಂಗೆ ಕುಡಿ. ಬರೇ ಇನ್ನೊಬ್ಬರ ಕಡೆ ಕೆಲಸ ಮಾಡ್ಕೋದು, ತಾನಂದ್ರೂ ಎದ್ದು ಹೋಗಂಗೇ ಇಲ್ಲ. ನನ್ನ ಕಡೆ ಕೊಟ್ಬಿಟ್ರ ಆತಲ್ಲ. ನೋಡ್ ಪಜ್ಜು, ನಂಗಂತೂ ಅಕ್ಕ ಅದು ಮಾಡ ಇದು ಮಾಡ ಅಂತ ಸಾಕಾಗ್ಬಿಟ್ಟೈತಿ ನೋಡಿ. ನೀನಾರ ಏನಾರ ಒಂದು ಪ್ಲ್ಯಾನ್ ಹುಡುಕಿ ಹೇಳಿ ನನಗೆ, ಆಕಿನ ಕಡೆಯಿಂದ ಕೆಲಸ ಕಮ್ಮಿ ಆಗ್ಬೇಕು ನನಗೆ.
ಏನ್ ಪ್ಲಾನ್ ಮಾಡಲಿ ನಾನು? ನಿಮ್ಮಿಬ್ರು ಜಗಳ ಕೇಳಿ ಕೇಳಿ ನಂಗೂ ಸಾಕಾಗಿಬಿಟ್ಟಿದ್ ನೋಡು. ಯೋಚನೆ ಮಾಡಿ ಹೇಳ್ತೀನಿ ತಗೋಣ.
ಇವ ಒಬ್ಬವ ಅಕ್ಕ ಅಕ್ಕ ಅನ್ನೋದು ಗೊತ್ತಿಲ್ಲ, ಒಂದೇ ಏಕವಚನಾಗ ಮಾತಾಡೋದು. ನಂಗೂ ಸಾಕಾಗ್ಬಿಟ್ಟೈತಿ. ಆಕಿಗರ ಅಕ್ಕ ಅಂತ ಕರಿತಾನ, ನನಗರ ಈ ಹೆಸರಿಟ್ಟು ಕರಿತಾನ.
ಏನಾಯ್ತು ಪ್ರಿಯಾ, ಯಾಕ ಏನೇನು ಯೋಚನೆ ಮಾಡಕತ್ತಿಲ್ಲ?
ಯೋಚನೆ ಮಾಡಾಕತ್ತಿಲ್ಲ ನಾನು, ಗುಣಗಾಕತ್ತೀನಿ. ಕೇಳ್ತಾರ ಇಲ್ಲ ಅದ್ರ ನಿಂಗೆ.
ಕೇಳ್ತ ನನಗ.
ಮತ್ತೆ ಒಂದ್ಸಲ ಅಕ್ಕ ಅಂತ ಕರ್ದಿ ನನಗೆ ನೀನು?
ನೀ ಎಲ್ಲ ಅಕ್ಕಂತರ ಕಾಂತಿ ಬಿಡ ನನಗ.
ಹೌದ್ ಬಿಡಪ್ಪ, ನಾನು ನಿಂಗೆ ಅಕ್ಕನ ಥರ ಕಾಣಂಗಿಲ್ಲ, ಆಕೆ ಒಬ್ಬಾಕೆ ನಿಂಗೆ ಅಕ್ಕ, ನಾ ಅಕ್ಕನ ಅಲ್ಲಿ ನಿನಗೆ. ಸ್ವಲ್ಪ ಸುಮ್ಮಿರಲ್ಲ, ಎದಕ್ಕೆ ಚಿಟಿ ಚಿಟಿ ಹಚ್ಚಿರಿ? ನಿಂಗೆ ನೀರು ತಂದು ಕೊಟ್ಟಿನಿ, ಕುಡ್ದಿಲ್ಲ, ಸುಮ್ಮಿರ್ ನೀನು. ನಮ್ಮಿಬ್ರ ಜಗಳಕ್ಕೆ ನೀ ಯಾಕೆ ಬರ್ತಿ
ಅಲ್ಲ, ನನಗೆ ಅಷ್ಟು ಮಾತಾಡ್ತೀನಿ, ಯಾಕೆ ಅಕ್ಕ ಅಂತೀನ?
ಅಂತೀನಿ ನಾನು. ನೀನು ಕೇಳೇ ಇಲ್ಲ, ಒಮ್ಮೆರ ಅಂದಿರ್ತೀನಿ ನಾನು. ಹೋಗಿ ನನಗೊಂದು ಗ್ಲಾಸ್ ನೀರು ತಗೊಂಬ ಹೋಗಿ ನೀನು.
ನಾ ಯಾಕೆ ಬರ್ಬೇಕು ನಿನಗ?
ಅಕ್ಕಗರ ತಂದು ಕೊಡ್ತೀನಿ, ನನಗರ ಏನಾರ ತಂದು ಕೊಡಂದ್ರೆ ಏನೂ ತಂದು ಕೊಡಂಗಿಲ್ಲ ನೀನು.
ಈಗ ನೋಡ, ಒಂದು ಪ್ಲಾನ್ ಮಾಡೋದು. ಯಾರು ಈಗ ನೀ ನಂಗೆ ಒಂದು ಕೆಲಸ ಕೊಟ್ಟಂದ್ರೆ ನೀ ನಂಗೆ ಒಂದು ರೂಪಾಯಿ ಕೊಡ್ಬೇಕು. ಕವಲ್ ಆಗ್ತಾರೆ ಇಬ್ರು. ಈಗ ನಾ ನಿಮ್ಗೆ ಏನಾರು ಕೆಲಸ ಕೊಟ್ಟರೆ ನಾ ನಿಮ್ಗೆ ಒಂದು ರೂಪಾಯಿ ಕೊಡ್ತೀನಿ. ಹಂಗೆ ಮಾಡೋದಂತ ನಾವು ಕೆಲಸ ಕಮ್ಮಿ ಆಗ್ತಾ ನಮ್ಮ ಕೆಲಸ ನಾವು ಮಾಡ್ಕೊಳಕ್ ಬರ್ತೈತಿ.
ಹೇ ಹೇ ಭಾರಿ ಐಡಿಯಾ ಬಿಡ, ಹಂಗ ಮಾಡೋಂತವ ನಾವು. ಅಲ್ಲ ರೊಕ್ಕ ಬೇಡ, ಏನ್ ರೊಕ್ಕ ಹೆಂಗ್ ಹುಡುಕ್ತಿ? ಏನ್ ನಾವು ದುಡ್ಡು ತರ್ತೀವನ?
ದುಡ್ಡು ತರ್ತೀವಂತಲ್ಲ, ಈಗ ಮಮ್ಮಿ ಹೆಂಗಾರ ಪಾಕೆಟ್ ಮನಿ ಕೊಟ್ಟಿರ್ತಾರ, ಅದ್ರೊಳಗೆ ಶೇರ್ ಮಾಡೋದು. ಶೇರ್ ಅಂದ್ರೆ ಶೇರ್ ಅಲ್ಲ, ನಿಂಗೆ ಎಷ್ಟು ಕೆಲಸ ನಂಗೆ ಹೇಳ್ತಿ ಅಷ್ಟು ಅಮೌಂಟ್ ನೀನು ಕೊಡ್ಬೇಕು. ನಾನು ನಿಂಗೆ ಎಷ್ಟು ಹೇಳ್ತೀನಿ, ನಾನು ನಿಂಗೆ ಅಷ್ಟು ಅಮೌಂಟ್ ಕೊಡ್ಬೇಕು. ಏನ?
ಆಯ್ತಾಳ, ಭಾರಿ ಐತೆ ಐಡಿಯಾ. ಆಯ್ತಾಳಕ್ಕ, ನಾನು ಸ್ವಲ್ಪ ಚಹಾ ಕುಡಿದು ಬರ್ತೀನಿ. ಆಯ್ತಾ ತಂಗಿ, ಹೋಗ. ಹೇ ಪಜ್ಜು, ಭಾರಿ ಐಡಿಯಾ ಕೊಟ್ಬಿಡ. ಆಕಿನ ಕಡೆ ಭಾಳ ಕೆಲಸ ಮಾಡ್ಕೊಂಡ್ಬಿಡುನಂತ. ಹೆಂಗಂದ್ರ ಆಕಿ ಹುಚ್ಚಿದಂಗ ಅದ, ಮಮ್ಮಿ ಕಡೆ ರೊಕ್ಕ ತಗೋದ್ ಕೊಟ್ಬಿಟ್ರ ಅದಕ್ಕಿಗೆ, ಹೌದಿಲ್ಲ?
ಹ್ಞೂ ಪೂಜಾಕ, ಅದಕ್ಕೆ ಅಂದೆ ನಾನು. ಹಂಗ ಮಾಡೋದಕ್ಕೆ ಈ ಕಡೆ ಭಾಳ ಕೆಲಸ ಹೆಚ್ಚು ಹಚ್ಬಿಡುನು, ಆಮೇಲೆ ಹೋಗಿ ಮಮ್ಮಿ ಕಡೆಯಿಂದ ಪಾಕೆಟ್ನ ರೊಕ್ಕ ಕೊಟ್ಟು ಮುಗೀತು, ನಮ್ಮ ಕೆಲಸನೂ ಆಗುತ್ತೆ, ಹೌದಿಲ್ಲ?
ಏ ಪ್ರಿಯಾ ಬಾ ಇಲ್ಲೇ. ಏನ್ ಹೇಳಕ್ಕ? ಏ ಅಲ್ಲಿ ಸ್ವಲ್ಪ ನನ್ನ ಬ್ಯಾಗ್ ಐತ್ ನೋಡ್, ತಗೊಂಬಾ. ನೋಡ್ ಮತ್ತ ಒಂದ್ ರೂಪಾಯಿ ಕೊಡ್ಬೇಕು ನನಗ.
ಹ್ಞೂ ಹ್ಞೂ ಕೊಡೋನು ಕೊಡೋನು, ಒಂದು ರೂಪಾಯಿ ಬರ್ಕೋಬೇಕಾರ ಕೊಡ್ತೀನಿ. ಹಾಂ ಹಾಂ, ಇವ್ರು ಏನದಾರಪ್ಪ ಹುಚ್ಚರ್ಗತೆ ಅದಾರ ಇವ್ರು. ನನಗೆ ಕೆಲಸ ಕೊಟ್ಟು ಒಂದೊಂದು ರೂಪಾಯಿನ ಆರಾಮ್ ಗಳಿಸ್ಕೋಬೋದು. ಕೀ ಹೂ. ಏನು ಯೋಚನೆ ಮಾಡಾಕತ್ತಿ ಪ್ರಿಯಾ? ಏ ಏನಿಲ್ಲ ಅಕ್ಕ, ತೊಗೊಂಬರ್ತೀನಿ, ಬ್ಯಾಗ್ ಇಲ್ಲ ತೊಗೊಂಬರ್ತೀನಿ, ಒಂದು ರೂಪಾಯಿ ಬರ್ಕೋತೀನಿ ನಾನು. ಕೀ ಕೀ ಹೂ ಹೇ ಹೂ.
ಉಲ್ಲು ಬನಾಯ ಬಡ ಮಜ ಆಯಾ.
ಹೇ ಹೇ ಬಂದ್ಲು ಲೇಕಿ, ಬಂದ್ಲು ಬಂದ್ಲು ಪಜ್ಜು ಕುಂದ್ರ. ಇದ್ ತಗೋ ಅಕ್ಕ ಬ್ಯಾಗ್, ಒಂದ್ ರೂಪಾಯಿ ಬರ್ಕೊಂತೀನಿ ನೋಡಿ ನಾನು. ಆಯ್ತಾಳ್ ಬಯ್ಯವ, ಬರ್ಕೋ ಬರ್ಕೋ.
ಪ್ರಿಯಾ, ನಂದು ಬ್ಯಾಗ್ ತಗೊಂಬರ್ಬೇಕಿಲ್ಲ ಹಂಗ?
ನಿಂದು ಒಂದ್ ರೂಪಾಯಿ ಬರ್ಕೋತೀನಿ ನೋಡು ಪಜ್ಜು. ಮತ್ ನಾನು ಮತ್ ನೀ ಬ್ಯಾಗ್ ತಗೊಂಬ ಅಂದೇ ಇಲ್ಲ, ನಿಂದು ಬರ್ಕೋತೀನಿ, ನಿಂಗೂ ಬಿಡಂಗಿಲ್ಲ ನಾನು.
ಆಯ್ತು ಆಯ್ತು, ತಗೊಂಬ ಹೋಗ.
ಹುಚ್ಚಿದಂಗ ಅದಾರ ನೋಡಿ ಇಬ್ರು. ನಂಗಂತೂ ಕೆಲಸ ಹೇಳ್ತಾರ, ಒಂದೊಂದು ರೂಪಾಯಿ ಕೊಡ್ತಾರೆ. ಯಪ್ಪ, ನನಗಂತೂ ರೊಕ್ಕದ ಮ್ಯಾಗ ರೊಕ್ಕಿನ.
ಆಕಿಗೆ ಏನು ಗೊತ್ತಾಗೋಲ್ಲ ಅಕ್ಕ.
ಬಿಡಿ ಬಿಡಿ, ಕೆಲಸ ಮಾಡ್ಕೊಳ್ಳೋನು ಮಾಡ್ಕೊತ ಅಂತ. ತಗೋ ಪಜ್ಜು ನಿನ್ ಬ್ಯಾಗ, ಒಂದ್ ರೂಪಾಯಿ ಬರ್ಕೋತೀನಿ ನಾನು.
ಆಯ್ತು ಆಯ್ತು, ಬರ್ಕೊ ಬರ್ಕೊ.
ನಂಗಾರ ನೀರಡ್ಕಾಗೈತಿ, ಇವ್ರಿಬ್ರು ಯಾರಿಗಾರ ಹೇಳೇನ? ಏ ಬ್ಯಾಡ ಬೇಡ, ಸುಮ್ಮ ಮತ್ತೆ ಒಂದು ರೂಪಾಯಿ ವೇಸ್ಟ್ ಆಗತ್ತೆ, ನಾನು ಹೋಗಿ ತೊಗೊಂಬಂದು ಬಿಡ್ತೀನಿ.
ಪ್ರಿಯಾ, ಹಂಗ ಬರೋ ಒಂದು ಬುಕ್ ಐತ್ ನೋಡಲಿ, ಅದು ತಗೊಂಬಾ.
ಒಂದು ರೂಪಾಯಿ ಆಗುತ್ತೆ ನೋಡು ಪಜ್ಜು. ಮತ್ತ
ಬರ್ಕೊ ಬರ್ಕೊ ಬರ್ಕೊ, ತಗೊಂಬ, ಒಂದು ಬುಕ್ ತಗೊಂಬಾ.
ತಗೋ ಪಜ್ಜು ನಿನ್ ಬುಕ್, ಮತ್ತೆ ಬರ್ಕೊಂತೀನಿ ನೋಡ್ನ.
Thank you.
ಇವ್ರಿಬ್ರು ಏನ್ ಮಾತಾಡಕತ್ತಾರ ಪಜ್ಜು? ನಾವಂದ್ರೂ ಪ್ರಿಯಾನ ಹುಚ್ಚಿ ಮಾಡ್ಬಿಟ್ಟಿವಿ ನೋಡು. ಹೌದ್ ಬಿಡು ಪಜ್ಜು, ನಂಗಂತೂ ಖುಷಿ ಆಗ್ಬಿಟ್ಟಿದ್ ನೋಡಕ್ ಕಡೆ ಕೆಲಸ ಮಾಡ್ಕೊಂಡ್ ಮಾಡ್ಕೊಂಡ್ ಆರಾಮ್ ಕುಂದು ಬಿಟ್ಟಿವಿ ನಾವು.
ಮೊದ್ಲೇಕ್ ಮಾಡಿದ್ರೆ ಮಾಡ್ತಿದ್ದಿಲ್ಲ, ಈಗ ನೋಡಿ ರೊಕ್ಕ ಸಂಬಂಧ ಹೆಂಗ್ ಮಾಡ್ತಾಳ ನಮ್ಮ ಅಕ್ಕ.
ಓಹೋ, ಯಾವ್ದಾದ್ರು ರೂಟಿಂದ ಅಕ್ಕ ಅಂದೆಲ್ಲಪ್ಪ, ಸಾಕು ನನಗೆ ಅಷ್ಟ. ನಿಮ್ಮಿಬ್ಬರನ್ನ ಮಮ್ಮಿ ಮುಂದೆ ಹೇಳ್ತೀನಿ ಅಂದ್ರೆ ನೀವು ಏನು ಎಷ್ಟು ಕೆಟ್ಟದ್ರಲ್ಲ, ನನಗೆ ಮೋಸ ಮಾಡಿಬಿಟ್ರಿ ನೀವು. ನಿಂತು ನಿಮ್ಮ ಮಮ್ಮಿ ಮುಂದೆ ಹೇಳ್ತೀನಿ ನೋಡ್ ನೋಡಿ ಹತ್ತು ನೋಡಿ ಎಲ್ಲ ರಿಟರ್ನ್ ನಮ್ಮ ಅವ್ವ ರೊಕ್ಕ ಮತ್ತೆ ವಾಪಸ್ ಹುಡುಕಿ ಈಗ ಮತ್ತೆ ಬಂದ್ಗಿದ್ದ ಆಕಿ.
ನಿಂದು ನೋಡ್ತೀನಿ.
ನೋಡು ಮಮ್ಮಿ, ರೊಕ್ಕ ಕದಾಕ್ತಾರ ನೋಡು ಮಮ್ಮಿ ಇವ್ರು. ನಡಿ ಬಜ್ಜು, ಮಮ್ಮಿ ಬಂದ್ಲು ಬಡ್ದ ಬಿಡ್ತಾಳ. ನಿಂದರ ಏನಾಗತ್ತಿ ನಾನು ಈಗ ಸಣ್ಣ ರೊಕ್ಕ ಕದಿ ಮಾಡಾಕತ್ರಿ ಏನಾಕಿ ಪಾಪಗೆ ಹುಡುಗಿಗೆ ಮೋಸ ಮಾಡ್ಬಿಟ್ರಲ್ಲ ನೀವು. ಅದೇ ಕೆಲಸ ಮಾಡ್ರಿ ಇದೇ ಕೆಲಸ ಮಾಡ್ರಿ ಅಂತ ಹೇಳಿ. ನಿಂದ್ರ ಪೂಜೆ ಓಡ್ಬೇಡ. ಅಲ್ಲ, ಅಕ್ಕನ ಜೊತೆ ಸೇರಿ ನೀನು ಆಕಿಗೆ ಇದು ಮಾಡ್ತಿ ಪಾಪ, ಆಕೆ ತಂದು ಕೊಡ್ತಾ ಅಂತೇಳಿ ಹಂಗೆ ಮಾಡೋದು? ಎರಡು ರೂಪಾಯಿ ಕೊಡ್ತೀನಿ ಮೂರು ರೂಪಾಯಿ ಕೊಡ್ತೀನಿ ಅಂತ ಹೇಳಿ. ಸಾರಿ ಬೇಯವ್ವ, ಆಕಿ ಹಂಗೆ ಮಾಡಬಾರ್ದಿತ್ತು. ಆಕಿ ನಿನ್ ತಂಗಿಲ್ಲ, ನೀ ಯಾಕೆ ಕೆಲಸ ಮಾಡ್ಕೊಡ್ಬಿಟ್ಟು ಆಕಿನ ಕಡೆ ಕೆಲಸ ಮಾಡ್ಕೊಂತ ಕುಂದಿರ್ತಿ? ಏನಂತೀನಿ ನಾನು, ಎಲ್ಲಾರು ಕೂಡ ಹೋಗೋದ್ ಬಿಟ್ಟು ಜಗಳ ಮಾಡ್ಕೊಂತ ಕುಂದಿರ್ತೀರಲ್ಲ ನೀವು. ಸಾರಿ ಪ್ರಿಯ.
ಸಾರಿ.
ಆಯ್ತಾ, ಇನ್ಮ್ಯಾಗಿದ್ರ ಹಂಗೆ ಕೆಲಸ ಕೊಡ್ಬೇಡ್ರಿ ನಂಗೆ, ನನ್ನ ಬಕ್ರ ಮಾಡಕ್ ಹೋಗ್ಬೇಡ್ರಿ.